ಸ್ನೇಹಿತರೆ, ಸಾಮಾನ್ಯವಾಗಿ ದೇವಸ್ಥಾನಗಳ ಗೋಪುರ, ಪ್ರವೇಶ ದ್ವಾರ ಮತ್ತು ಗರ್ಭಗುಡಿಯಲ್ಲಿ ದೇವರ ಪ್ರಭಾವಳಿಯ ಮೇಲೆ ಈ ಭಯಾನಕ ಮುಖವನ್ನು ನೀವು ನೋಡೇ ಇರ್ತೀರಾ. ಇದು ತನ್ನ ದೇಹವನ್ನು ತಾನೇ ತಿಂದುಕೊಂಡಂತಹ ಒಬ್ಬ ರಾಕ್ಷಸನ ಮುಖ. ಇದರ ಹಿಂದೆ ಇರುವ ರೋಚಕ ಕಥೆ ಕೇಳೋಣ ಬನ್ನಿ. ಒಮ್ಮೆ ಜಲಂಧರ ಎನ್ನುವ ಅಸುರ ರಾಜ ಶಿವನ ಶಕ್ತಿಯನ್ನು ಪರೀಕ್ಷಿಸಲು ರಾಹುವನ್ನು ಕೈಲಾಸಕ್ಕೆ ಕಳುಹಿಸಿದ. ಧ್ಯಾನದಲ್ಲಿ ಕುಳಿತಿದ್ದ ಶಿವನ ತಲೆಯ ಮೇಲೆ ಶೋಭಿತನಾಗಿದ್ದ ಚಂದ್ರನನ್ನು ನುಂಗಲು ರಾಹು ಸಮೀಪಿಸಿದ. ಈ ದುಷ್ಕೃತ್ಯದಿಂದ ಕೆಂಡಾಮಂಡಲವಾದ ಶಿವ ತನ್ನ ಮೂರನೇ ಕಣ್ಣನ್ನು ತೆರೆದ. ಸಿಂಹರೂಪಿ ಒಬ್ಬ ಭಯಾನಕ ರಾಕ್ಷಸ ಹೊರಬಂದು ರಾಹುವನ್ನು ನುಂಗಲು ಆಕ್ರಮಣ ಮಾಡಿತು. ಭಯಭೀತಗೊಂಡ ರಾಹು ಶಿವನಲ್ಲಿ ಕ್ಷಮೆಯಾಚಿಸಿದನು. ಕರುಣಾಮಯಿಯಾದ ಶಿವ ಆ ರಾಕ್ಷಸನನ್ನು ತಡೆದು ರಾಹುವನ್ನು ಕ್ಷಮಿಸಿ ಅಲ್ಲಿಂದ ಕಳಿಸಿಕೊಟ್ಟ. ಭಯಂಕರ ಹಸಿವಿನಿಂದ ಪರಿತಪಿಸುತ್ತಿದ್ದ ಆ ರಾಕ್ಷಸ ನಾನು ಏನನ್ನು ತಿನ್ನಲಿ ಎಂದು ಶಿವನಿಗೆ ಪ್ರಶ್ನಿಸಿದ. ಆಗ ಶಿವ, ನೀನು ಯಾರನ್ನೂ ತಿನ್ನುವ ಹಾಗಿಲ್ಲ, ನಿನಗೆ ಅಷ್ಟೊಂದು ಹಸಿವೆ ಇದ್ದರೆ ನಿನ್ನನ್ನು ನೀನೇ ತಿಂದುಕೋ ಎಂದು ಆದೇಶಿಸಿದ. ನೋಡ ನೋಡುತ್ತಿದ್ದಂತೆ ಆ ರಾಕ್ಷಸ ತನ್ನ ಬಾಲದಿಂದ ಪ್ರಾರಂಭಿಸಿ ಕುತ್ತಿಗೆಯವರೆಗೂ ತನ್ನ ದೇಹವನ್ನು ತಿಂದು ಹಾಕಿದ. ದಿಗ್ಭ್ರಾಂತನಾದ ಶಿವ ಅವನನ್ನು ತಡೆಯುವಷ್ಟರಲ್ಲಿ ಕೇವಲ ಮುಖ ಹಾಗೂ ಎರಡು ಕೈಗಳು ಮಾತ್ರ ಉಳಿದಿದ್ದವು. ಶಿವನ ಆಜ್ಞೆಯನ್ನು ಪ್ರಾಮಾಣಿಕತೆಯಿಂದ ಪಾಲಿಸಿದ ಆ ರಾಕ್ಷಸನ ಸ್ವಾಮಿನಿಷ್ಠೆಯನ್ನು ಶಿವನು ಮೆಚ್ಚಿ ಆ ವೈಭವಯುತ ಮುಖವನ್ನು kirtimukha ಎಂದು ಕರೆದ. ಇನ್ನು ಮುಂದೆ ದೇವರ ದರ್ಶನಕ್ಕೆ ಬರುವ ಭಕ್ತರ ಲೋಭ, ಮೋಹ ಹಾಗೂ ನಕಾರಾತ್ಮಕ ವಿಚಾರಗಳನ್ನು ತಿನ್ನುವೆ, ದೇವರಿಗಿಂತ ಮೇಲಿನ ಸ್ಥಾನ ನಿನಗೆ ಸಿಗುವಂತಾಗಲಿ ಎಂದು ಆಶೀರ್ವದಿಸಿದ. ಹೀಗಾಗಿ ಇಂದಿಗೂ ನಾವು ದೇವಸ್ಥಾನಗಳ ವಿವಿಧ ಕಟ್ಟಡ ವಿನ್ಯಾಸಗಳಲ್ಲಿ kirtimukhaವನ್ನು ಕಾಣುತ್ತೇವೆ. ಇದು ನಕಾರಾತ್ಮಕ ಶಕ್ತಿಗಳು ನಮ್ಮ ಮನಸ್ಸಿನ ದೇಗುಲದಲ್ಲಿ ಪ್ರವೇಶಿಸದಂತೆ ನಮ್ಮನ್ನು ರಕ್ಷಿಸುತ್ತದೆ.